ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ನಂತರ ನನ್ನ ಚಾನಲ್ನ ವೀಕ್ಷಿಸಿ ಅಂತ ಹೇಳ್ತೀನಿ. ಈಗ ಸಬ್ಸ್ಕ್ರೈಬ್ ಮಾಡಿರೋಗೆಲ್ಲ ತುಂಬ thanks ಅಂತೀನಿ. ಬನ್ನಿ, ಇವತ್ತು ಒಳ್ಳೆ ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ಬಂದಿದ್ದೀನಿ. ಹೌದು, ಇವತ್ತು ನನ್ನ ಚಾನಲಲ್ಲಿ ಬಜೆಟ್ ಪ್ಲ್ಯಾನಿಂಗ್ನ ಹೇಳ್ತಾ ಇದ್ದೀನಿ. ನನ್ನ ಫ್ಯಾಮಿಲಿ ಬಜೆಟ್ ಪ್ಲ್ಯಾನಿಂಗ್, ನಾನು ಎಷ್ಟು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀನಿ ಮತ್ತು ಎಷ್ಟನ್ನ ಯಾವ ರೀತಿ ಹಣನ ಉಳಿತಾಯ ಮಾಡ್ಕೊತೀನಿ, ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟನ್ನ ಅಮೌಂಟ್ನ ಕಟ್ತಾ ಇದ್ದೀವಿ, ಇವಾಗ ಯಾವ ರೀತಿ ಉಳಿತಾಯಗಳನ್ನ ಯಾವ ರೀತಿ ನಾವು ಡೆಪಾಸಿಟ್ ಮಾಡ್ತಾ ಇದ್ದೀನಿ, ಎಲ್ಲದಕ್ಕೂ ಕೂಡ ಬ್ಯಾಂಕಲ್ಲಿ ಎಷ್ಟು ಡೆಪಾಸಿಟ್ ಮಾಡ್ತೀನಿ, ಉಳಿತಾಯ ಯಾವ ರೀತಿ ಮಾಡ್ಕೊಂಡು ಬರ್ತೀನಿ, ಬಜೆಟ್ ಪ್ಲ್ಯಾನ್ನ ಹಾಕ್ಕೊಂಡಿದ್ದೀನಿ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳೋಣ. ನನ್ನ ಮನೆಯ ನಾನು ಯಾವ ಯಾವ ರೀತಿ ಬಜೆಟ್ ಪ್ಲ್ಯಾನ್ನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಪ್ರತಿಯೊಂದು ವೀಡಿಯೋದಲ್ಲಿ ಬಜೆಟ್ ಪ್ಲ್ಯಾನ್ನ ಹೇಳಿ ಮೇಡಮ್, 30,000, 20,000, 20,000 ಇದೆ ನಮಗೆ, ಯಾವ ರೀತಿ ಮನೆ ಮೇಂಟೈನ್ ಮಾಡಬೇಕು, ಯಾವ ರೀತಿ ಉಳಿತಾಯ ಮಾಡಬೇಕು ಅನ್ನೋದೊಂದು ಬಜೆಟ್ ಪ್ಲ್ಯಾನ್ನ ಹೇಳ್ಕೊಡಿ. ಎರಡು ಮಕ್ಕಳಿದ್ದಾರೆ ನಮಗೆ, ನಾವು ಯಾವ ರೀತಿ ಸೇವಿಂಗ್ ಮಾಡಬೇಕು ಅಂತ ಹೇಳ್ಕೊಡಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ನಾನು ಮನಿ ಸೇವಿಂಗ್ಸ್ ಟಿಪ್ಸ್ ಹಾಕೋದ್ರಿಂದ ಅಲ್ಲಿ ಬಂದು ಕಮೆಂಟ್ಗಳನ್ನ ಹಾಕ್ತಾಯಿದ್ರಿ. ಹಾಗಾಗಿ ನಾನು ಯಾವ ರೀತಿ ಉಳಿತಾಯ ಮಾಡ್ತೀನಿ, ಇವಾಗ ನಾನು 30,000 ಸ್ಯಾಲ್ರಿಲಿ ಹೇಳಿದ್ದೀನಿ, ಅದನ್ನು 20,000ಗೂ ಕೂಡ ನೀವು ಯಾವ ರೀತಿ ಬಜೆಟ್, ಇವಾಗ 20,000 ಅರ್ನಿಂಗ್ ಇರೋರು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ನಾನು ಅದನ್ನು ಕೂಡ ಇದರಲ್ಲಿ ಇನ್ಕ್ಲೂಡಾಗಿ ಹೇಳ್ತೀನಿ ನಿಮಗೆ. ನಾನು ಬಂದು ಇವಾಗ 30,000 ನಮ್ಮ ಮನೆಯ ಪ್ರತಿ ತಿಂಗಳ ಬಜೆಟ್ ಪ್ಲ್ಯಾನು. ಇದೇ ರೀತಿ ನಾವು 30,000ದಲ್ಲಿ ಮ್ಯಾಕ್ಸಿಮಮ್
15,000.
ಸೇವ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಸೇವ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಂದನ್ನು ಕೂಡ ನಾನು ರೈಟಿಂಗ್ ಮುಖಾಂತರ ನಿಮ್ಗೆ ಹೇಳ್ತೀನಿ, ಯಾವ್ಯಾವುದು ಎಷ್ಟೆಷ್ಟನ್ನ ನಾನು ಬಳಸ್ತೀನಿ, ಗ್ರೋಸರೀಸ್ಗಾಗಲಿ, ಮನೆ ಖರ್ಚಿಗೆ ಆಗಲಿ, ಮತ್ತು ರೆಂಟು, ಮತ್ತು ಉಳಿತಾಯ ಯಾವ ರೀತಿ ಆಗ್ತಾಯಿದೆ ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ಹೇಳ್ತೀನಿ. ಒಂದು ಯೂಸ್ಫುಲ್ ಆಗುತ್ತೆ. ನಾನು ಹೇಳೋದಿಷ್ಟೇ, ವಯಸ್ಸಿರುವಾಗೆ ದುಡ್ಕೋಬೇಕು, ಅದು ಗಂಡಾಗಲಿ ಹೆಣ್ಣಾಗಲಿ ಚೆನ್ನಾಗಿ ನಾವು ದುಡಿಬೇಕು. ಪ್ರತಿಯೊಂದಕ್ಕೂ ನಾವು ಇವಾಗ ದುಡ್ಕೊಂಡು ಮುಂದೆ ಪ್ರತಿಯೊಂದಕ್ಕೂ ಯಾವುದು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಕಡಿಮೆ ಆಗುತ್ತೆ. ಸೇವಿಂಗ್ಸ್ ಅನ್ನೋದು ತುಂಬ ಮುಖ್ಯ ನಮ್ಮ ಜೀವನದ ಹಾದಿಲಿ. ಸೇವಿಂಗ್ಸ್ ಮಾಡೇಬೇಕು. ಬಂದ್ವಾ ಇವಾಗ 20,000 ಸಂಬಳ ಇದೆ ನನ್ನ ಹಸ್ಬೆಂಡ್ಗೆ ಅಂದರೆ 20,000ನು ಕಳೆದು ಬಿಡಬಾರ್ದು. 20,000ದಲ್ಲಿ ಎಷ್ಟು ಉಳಿತಾಯ ಆಗುತ್ತೋ ಜಾಣ್ಮೆ ರೀತಿಲಿ ಹೆಣ್ಮಕ್ಳು ಅಷ್ಟು ಉಳಿತಾಯ ಮಾಡಬೇಕು. ನಮ್ಮ ಕೈಲಿ ಆದಷ್ಟು ಹಣ ಉಳಿತಾಯ ಮಾಡಬೇಕು. 30,000 ಇದ್ದರೂ ಅಷ್ಟೇ, 20,000 ಇದ್ದರೂ ಅಷ್ಟೇ, 50,000 ಇದ್ರೂ ಅಷ್ಟೇ, ನಾವು ಉಳಿತಾಯ ಅನ್ನೋದು ಮಾಡಲೇಬೇಕು. ಬನ್ನಿ, ಯಾವ ರೀತಿ ಉಳಿತಾಯ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಮ್ಮ ಹಿರಿಯರು ಹೇಳ್ಕೊಟ್ಟಿರೋದನ್ನ ನಾವು ಗಾದೆಗಳನ್ನ ಮರಿಬಾರ್ದು. ಹೌದು, ಹಾಸಿಗೆ ನಮ್ಮ ಸ್ಯಾಲ್ರಿ ಎಷ್ಟಿದೆಯೋ ಅದ್ರ ತಕ್ಕನಂಗೆ ಜೀವನ ಅಳವಡಿಸ್ಕೋಬೇಕು. ಅದೇ ರೀತಿ ಕೂಡ ಉಳಿತಾಯ ಅನ್ನೋದು ಕೂಡ ಅಳವಡಿಸ್ಕೋಬೇಕು. ಬಂದು ಬಂದು ಹಾಕ್ತಾ ಇರ್ತಾರೆ ತುಂಬ ನನ್ನ ಸಿಸ್ಟರ್ಸು, 10,000 ಇದೆ ಉಳಿತಾಯನೇ ಮಾಡೋಕ್ಕಾಗ್ತಾಯಿಲ್ಲ ಸಿಸ್ಟರ್ ಅಂತ. 10,000ದಲ್ಲಿ ಒಂದು 10 ರೂಪಾಯಿಂದನೇ ಇನ್ವೆಸ್ಟ್ಮೆಂಟ್ ಡೈಲಿ ಪ್ರತಿದಿನ 10-10 ರೂಪಾಯಿ ಇರ್ತಾನೆ, 300 ರೂಪಾಯಿ ಒಂದು ಆಡಿ ಕಟ್ಟೋದ್ರಿಂದನೂ ಉಳಿತಾಯ ಆಗುತ್ತೆ. ಮನಸ್ಸು ಮಾಡಬೇಕು ಫಸ್ಟು, ಉಳಿತಾಯ ಮಾಡ್ತೀವಿ ನಾವು ಯಾವುದಾದ್ರೂ ಒಂದು ಮುಖಾಂತರ ಉಳಿತಾಯ ಮಾಡ್ತೀವಿ ಅಂತ ನಾವು ಮನಸ್ಸು ಮಾಡಿದ್ರೆ ಎಲ್ಲನೂ ಕೂಡ ಸಾಧ್ಯ ಅಲ್ವಾ. ಮನಸ್ಸಿದ್ರೆ ಮಾರ್ಗ. ಫಸ್ಟು ಸ್ಟಾರ್ಟ್ ಮಾಡಿದ್ರೆ ಪ್ರತಿಯೊಂದು ತಂತಾನೆ ತಂತಾನೇ ಉಳಿತಾಯ ಆಗೇ ಆಗುತ್ತೆ ಅಂತ ಹೇಳ್ತೀನಿ ನಾನೆಲ್ಲ ಅಕ್ಕ ತಂಗಿರಿಗೆ. ಬನ್ನಿ, ನಾನು ಯಾವ ರೀತಿ ಉಳಿತಾಯ ಮಾಡ್ಕೊಂಡು ಹೋಗ್ತೀನಿ. ನಾನು ನಿಜವಾಗ್ಲೂ 30,000ದಲ್ಲಿ 15% ಉಳಿತಾಯ ಮಾಡ್ಕೊಂಬರ್ತಾ ಇದ್ದೀನಿ. ಅದರಲ್ಲಿ ಯಾವ ರೀತಿ ಅಂತ ಹೇಳ್ತೀನಿ. ಇವಾಗ ಕಡಿಮೆ ಅಂದರೆ ಎಲ್ಲೆಲ್ಲಿ ಯಾವ ರೀತಿ ಹಣಗಳನ್ನ ಉಳಿತಾಯ ಮಾಡ್ತೀನಿ ಅನ್ನೋದು ಕೂಡ ಈ ಬಜೆಟ್ ಪ್ಲ್ಯಾನಲ್ಲಿ ನಿಮಗೆ ಗೊತ್ತಾಗುತ್ತೆ. ನಿಮ್ಗೊಂದು ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಇದೇ ರೀತಿ ಬಜೆಟ್ ಪ್ಲ್ಯಾನ್ನ ಮಾಡ್ಕೋಬೋದು. ಮಿಡಿಲ್ ಕ್ಲಾಸ್ ಅವರು ನಾವು ಎಕ್ಸ್ಪೆಷಲಿ ನಾವು ಯಾವ ರೀತಿ ಇದು ಮಾಡ್ಕೊಬೋದು. ನಾನು ಕೂಡ 15ರಿಂದ ಇವಾಗ 30,000ಕ್ಕೆ ಇವಾಗ ಬಜೆಟ್ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಅಷ್ಟನ್ನು ಕೂಡ ಖರ್ಚು ಮಾಡಲ್ಲ ನಾವು. ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಬೇಕು ಅನ್ನೋದು ಒಂದು ಕಂಪ್ಲೀಟ್ ಪ್ಲ್ಯಾನ್ ಇರುತ್ತೆ ನನ್ನ ಹತ್ರ. ಹೌದು, ಒಂದು ಕಂಪ್ಲೀಟ್ ಪ್ಲ್ಯಾನ್ ಯಾವ ರೀತಿ ಇದೆ ಅಂತ ಬನ್ನಿ ನೋಡ್ಕೊಳ್ಳೋರಂತೆ, ಬನ್ನಿ ನೋಡ್ತಾ ಹೋಗೋಣ. ರೆಕಾರ್ಡ್ ಮೇಂಟೈನ್ ಮಾಡ್ತೀನಿ. ಇದೇ ರೀತಿ ನೀವೇನು ರೆಕಾರ್ಡ್ನ ಮೇಂಟೈನ್ ಮಾಡಬೇಕನ್ನೋದಿಲ್ಲ. ನಿಮ್ಮ ಮಂತ್ಲಿ ಬಜೆಟ್ ಎಷ್ಟಿದೆ ಅಂತ ನೋಡಿಕೊಂಡು ನೀವು ಈ ರೀತಿ ಒಂದು ರೆಕಾರ್ಡ್ನ ಮಾಡ್ಕೊಳ್ಳಿ. ಒಂದು ರೈಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ಪ್ಲ್ಯಾನ್ ಸಿಗುತ್ತೆ ಕಂಪ್ಲೀಟಾಗಿ. ನಾವು ಎಷ್ಟು ಉಳಿತಾಯ ಮಾಡ್ತಾಯಿದ್ದೀವಿ, ಎಷ್ಟು ನಮಗೆ ಅಮೌಂಟು ಸಿಗ್ತಾಯಿದೆ, ಮತ್ತು ಎಷ್ಟು ಅಮೌಂಟ್ನ ನಾವು ಎಲ್ಲೂ ಕೂಡ ವೇಸ್ಟ್ ಮಾಡದೆ ಒಂದು ಉಳಿತಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದು ನಮಗೆ ಕಂಪ್ಲೀಟಾಗಿ ಒಂದು ಈ ಥರ ಒಂದು ರೈಟ್ ಮಾಡಿಕೊಂಡು ನೀವು ಬಜೆಟ್ ಪ್ಲ್ಯಾನ್ನ ಮಾಡಿಕೊಂಡ್ರೆ ನಿಮಗೊಂದು ಉಳಿತಾಯ ಒಂದು ಅನುಭವ, ಒಂದು ಒಳ್ಳೆಯದು ರೀತಿಯಾಗಿ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ನನ್ನ ಮಂತ್ಲಿ ಬಜೆಟ್ನ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡ್ತಾ ಇರೋದಲ್ವ, ಹಾಗಾಗಿ ನನ್ನ ಮಂತ್ಲಿ ಬಜೆಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನೋಡಿ, ನನ್ನ ಮಂತ್ಲಿ ಬಜೆಟ್ ಬಂದು 30,000ಗೆ ತೊಗೊಂಡಿದ್ದೀನಿ. ನಾನು ಬಂದು ನಮ್ಮ ಮನೆಯಲ್ಲಿ ಬಂದು ನಾನೊಂದು ಡ್ರೈವರ್ ಹೆಂಡತಿ ಆಗಿರೋದ್ರಿಂದ ನಾನು ಬಂದು ನನಗೆ ಒಂದು ತಿಂಗಳು 30,000 ಸಿಗುತ್ತೆ, ಒಂದು ತಿಂಗಳು 40,000 ಸಿಗುತ್ತೆ. ಅಂದರೆ 30,000 ಮೇಲೇ ಸಿಗುತ್ತೆ. ಬಟ್ ಅದೇ ಮೇಲೆ ಬರೋದನ್ನು ನಾವು ಕೌಂಟಿಂಗ್ ಇಟ್ಕೊಂಡಿಲ್ಲ. 30,000 ಅಂತೂ ಕಂಪಲ್ಸರಿ ನಮಗೆ ಪ್ರತಿ ತಿಂಗಳು ನಮಗೆ ಸಿಗುವಂಥದ್ದು. ಹಾಗಾಗಿ ಬಂದು ನಾನು 30,000 ರೂಪಾಯಿಗೆ ನಾನು ಬಜೆಟ್ ಪ್ಲ್ಯಾನ್ನ ಹಾಕ್ಕೊಂಡಿದ್ವಿ. ಇದ್ರ ಮೇಲೆ ಎಕ್ಸ್ಟ್ರಾ ಬರೋದು ಕೂಡ ನಮಗೆ ಉಳಿತಾಯ ಆಗುತ್ತೆ. ಅದನ್ನು ಕೂಡ ನಾವು ಉಳಿತಾಯ ರೀತಿಯಲ್ಲೇ ನಾವು ಇದು ಮಾಡೋದು. ಇವಾಗ 30,000ದಲ್ಲಿ ಯಾವ ರೀತಿ ಒಂದು ಮಧ್ಯಮ ಕುಟುಂಬ, ಒಂದು ಮಿಡಿಲ್ ಕ್ಲಾಸ್ ಲೈಫ್ ಸ್ಟೈಲಲ್ಲಿ ಯಾವ ರೀತಿ ನಾವು ಜೀವನ ಮಾಡ್ತಾಯಿದ್ದೀವಿ ಅನ್ನೋದಕ್ಕೆ ಇದೊಂದು ಕಂಪ್ಲೀಟಾಗಿ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ದೀನಿ ನಾನು. ಇದೇ ರೀತಿ ಇವಾಗ ಮಂತ್ಲಿ ಜೀವಿಸ್ತಾ ಇರೋದು, ಇದೇ ರೀತಿ ಪ್ರತಿಯೊಂದನ್ನು ಕೂಡ ಕಟ್ತಾ ಇರೋದು. ನಮಗೆ ಯಾವ್ಯಾವುದು ನೀಡ್ಸ್ ಇದೆ, ಡೈಲಿ ನಾವು ಏನೇನನ್ನು ಬಳಸ್ಕೊತಾ ಇದ್ದೀವಿ, ಯಾವ್ಯಾವುದಕ್ಕೆ ನಾವು ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗಬೇಕು ಅಂತ ಬಂದಿದ್ದೀನಿ. ಹೌದು, ನಾನು ಬಂದು ಯಾವ ರೀತಿ ಸೇವ್ ಮಾಡ್ತೀನಿ, ಇಲ್ಲಿ ಸಿಗೋವಂಥ ಅಮೌಂಟ್ನ ಯಾವ ರೀತಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಅಮೌಂಟ್ಗಳನ್ನ ಸೇವ್ ಮಾಡ್ತೀನಿ ಅನ್ನೋದು ಕೂಡ, ನಾನು ಮಂತ್ಲಿ ಎಷ್ಟು ಸೇವ್ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ 20,000 ನೀವು ಇವಾಗ ನಂದು 30,000 ಇದೆ, 20,000 ಕೂಡ ನೀವು ಮೇಂಟೈನ್ ಮಾಡ್ಬೋದು. ತುಂಬ ಜನ ಕೇಳ್ತಾಯಿದ್ರಿ, 20,000 ಕೂಡ ಇರೋರು ಯಾವ ರೀತಿ ಬಜೆಟ್ ಪ್ಲ್ಯಾನ್ನ ಹೇಳಿ, ಎರಡು ಮಕ್ಕಳಿದ್ದಾರೆ, ಹಣ ಉಳಿತಾಯ ಮಾಡೋಕ್ಕಾಗ್ತಾಯಿಲ್ಲ, ಏನು ಮಾಡಬೇಕು ಸಿಸ್ಟರ್, ಏನಾದರೂ ಒಂದು ಬಜೆಟ್ ಪ್ಲ್ಯಾನ್ನ ಕೊಡಿ ಅನ್ನೋರು ಕೂಡ ಇದರಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ನಿಮಗೂ ಕೂಡ ಹೇಳ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಇದೊಂದು ನಂದು ಡೈರಿ. ಈ ಡೈರಿಲಿ ಪ್ರತಿಯೊಂದನ್ನು ಕೂಡ ನಾನು ಇನ್ಫಾರ್ಮೇಷನ್ ಇದರಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತೀನಿ. ನನಗೆ ಏನೇನು ಬರೀಬೇಕು, ಒಂದು ಚೀಟಿನ ಕಟ್ತೀನಲ್ಲ, ಆ ಚೀಟಿನೂ ಕೂಡ ಇದ್ರ ಹಿಂದೆ ಒಂದು ಚೀಟಿ ಎಷ್ಟೋಗಿದೆ, ಏನಾಗಿದೆ, ಎಷ್ಟು ಚೀಟಿ ನಮಗಿನ್ನೂ ಬ್ಯಾಲೆನ್ಸ್ ಇದೆ, ಯಾವಾಗ ಮುಗಿಯುತ್ತೆ ಅನ್ನೋದನ್ನು ಕೂಡ ಇದರಲ್ಲಿ ರೆಕಾರ್ಡ್ ಮಾಡಿರ್ತೀವಿ. ಕೆಲವೊಂದು ಸರಿ ನಾವು ಮರೀತಾ ಇರ್ತೀವಿ. ಈ ಥರ ಒಂದು ಡೈರಿಗಳನ್ನ ನೀವು ಮೇಂಟೈನ್ ಮಾಡಿದ್ರೆ ಕಂಪಲ್ಸರಿ ನಿಮಗೆ ಒಂದು ಒಳ್ಳೆಯ ಉಳಿತಾಯ ಸಿಗುತ್ತೆ. ಮರ್ತಿರೋದನ್ನು ಕೂಡ ಇದರಲ್ಲಿ ಎಂಟ್ರಿ ಮಾಡ್ಕೊಳ್ಳೋದ್ರಿಂದ ತುಂಬಾ ನಮಗೆ ಯೂಸ್ಫುಲ್ ಆಗುತ್ತೆ. ನಾನು ಯೂಟ್ಯೂಬ್ ಪಾಸ್ವರ್ಡ್ನು ಕೂಡ ಇದೇ ಡೈರಿಲಿ ಎಂಟ್ರಿ ಮಾಡ್ಕೊಂಡಿರ್ತೀನಿ. ಏನೇ ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ಪಾಸ್ವರ್ಡ್ನ ಇದರಲ್ಲಿ ಎಂಟ್ರಿ ಮಾಡ್ತೀನಿ. ಚೀಟಿ ವಿಚಾರಗಳನ್ನು ಕೂಡ ಇದರಲ್ಲಿ ಎಂಟ್ರಿ ಮಾಡ್ತೀನಿ. ಪ್ರತಿಯೊಂದನ್ನು ಕೂಡ ಇದರಲ್ಲಿ ನಾನು ಎಂಟ್ರಿ ಮಾಡ್ತಾ ಇರ್ತೀನಿ. ಅದು ನೆಕ್ಸ್ಟ್ ನಾನು ಏನೇನು ಎಂಟ್ರಿ ಆಗುತ್ತೆ ಇದರಲ್ಲಿ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನನ್ನ ದಿನಸಿ ಸಾಮಾನುಗಳು ಕೂಡ ನಾನು ಎಂಟ್ರಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಅಂದರೆ ಒಂದು ಲೈನ್ ಹಾಕ್ಕೊಂಡಿರ್ತೀನಿ. ಅಕ್ಕಿಯಿಂದ ಹಿಡಿದು ಲಾಸ್ಟು ಉಪ್ಪು ಸಾಸಿವೆಯಿಂದನೂ ಕೂಡ ಎಂಟ್ರಿ ಮಾಡಿಕೊಂಡು ಲೈನ್ಸ್ನ ಹಾಕ್ಕೊಂಡಿದ್ದೀನಿ. ಆ ಲೈನ್ಸಲ್ಲಿ ನಾವು ಯಾವುದು ಖಾಲಿಯಾಗಿದೆ ಅಷ್ಟನ್ನು ಮಾತ್ರ ಪ್ರತಿ ತಿಂಗಳು ತರೋವಂಥದ್ದು. ಆ ರೀತಿ ನಾನು ಒಂದು ಇದು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ನಿಮಗೆ ಯಾವ ರೀತಿ ನಾನು ದಿನಸಿ ಐಟಮ್ಗಳನ್ನ ತರಿಸ್ಕೊತೀನಿ ವೇಸ್ಟ್ ಆಗದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಬನ್ನಿ, ಇವಾಗ ಇದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಬಂದು ನಾನು ABC ಇವಾಗ 30,000 ನನ್ನ ಹಸ್ಬೆಂಡ್ ಸ್ಯಾಲ್ರಿ ತರ್ತಾರೆ ಅಂದರೆ ನಾನು 30,000ಲ್ಲಿ ನಾನು ಒಂದು 20% ಆದರೂ ಸೇವ್ ಮಾಡಬೇಕು. ಅಂದರೆ ಒಂದು 6,000ನಾದರೂ ನಾವು ಸೇವ್ ಮಾಡಬೇಕು. ಮನೇಲಿ ಎಲ್ಲ ಖರ್ಚುಗಳನ್ನ ಮಿಗಿಸಿ ಒಂದು 6,000ನಾದರೂ ಸೇವ್ ಮಾಡಬೇಕು ಅನ್ನೋದು ಮೆಂಟಲ್ ಇರಲೇಬೇಕು ನಿಮಗೆ. ಒಂದು 6,000ನಾದರೂ ಒಂದು ನೀವು ಸೇವಿಂಗ್ಸ್ ಮಾಡಿದ್ರೆ ನಮಗೆ ಒಂದು ಉಳಿತಾಯ ಅನ್ನೋದಾಗುತ್ತೆ. ಹಾಗಾಗಿ ಬಂದು ನಾನು ಒಂದು 20% ನಾನು ಇವಾಗ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ನಾನು ಇನ್ನೂ ಕೂಡ ಜಾಸ್ತಿ ಮಾಡ್ತೀನಿ, ಯಾವ ರೀತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಎ ಅನ್ನೋದು ಫಿಕ್ಸೆಡ್. ಫಿಕ್ಸೆಡ್ ಅಂದರೆ ಪ್ರತಿ ತಿಂಗಳು ಒಂದು ಸಾರಿ ಕಟ್ಟುವಂಥದ್ದು. ಇದು ತಿಂಗಳಿಗೆ ಒಂದು ಸಾರಿ ಕಟ್ಟೋದು, ಇದು ಡೈಲಿ ಮಾಡೋವಂಥದ್ದು. ABC ಅಂತ ಮಾಡಿದ್ದೀನಿ. ಒಂದು ಬಂದು ಡೈಲಿ ಕಟ್ಟೋದು. Next running and variable expenses, ದಿನಾಲು ದಿನಾಲು ಯೂಸ್ ಮಾಡುವಂಥ items. Last C children, medicine, hospital ಅಂತ ಮಾಡಿದ್ದೀನಿ. ಫಸ್ಟ್ ಒನ್ ಬಂದು ನಾನು ಮಾಡಿರೋದು ಮಂತ್ಲಿ ಒಂದು ಸರಿ ನಾವು ಯೂಸ್ ಮಾಡೋವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಂತ್ಲಿ ಎಕ್ಸ್ಪೆನ್ಸಸ್ ಅಂತ ಇದು ಫಿಕ್ಸೆಡ್, ಮಂತ್ಲಿ ಫಿಕ್ಸು, ಇದು ಫಿಕ್ಸ್ ಇರುತ್ತೆ ನಮಗೆ. ಈ ಫಿಕ್ಸೆಡ್ ನಾನು ಎಂಟ್ರಿ ಮಾಡಿದ್ದೀನಿ. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂದರೆ ನೋಡಿ, ಫಸ್ಟು ರೆಂಟು, ಇದರಲ್ಲಿ ಬಂದು rent, electricity, gas, mobile bill, cable bill, water bill ಅಂತಿದೆ. ನಾವು ಬಂದು ಯಾವುದ್ಯಾವುದನ್ನ ಎಷ್ಟೆಷ್ಟನ್ನ ನಾವು ಮಾಡ್ಕೋಬೇಕು ಬಜೆಟ್ ಪ್ಲ್ಯಾನ್ ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ರೆ ತುಂಬ ಹಣ ಉಳಿತಾಯ ಮಾಡ್ಬೋದು ಅಂತ. ಈಗ 30,000 ಸಂಬಳ ಇದೆ ಅಂದರೆ ಕನಿಷ್ಠ ಪಕ್ಷ ಒಂದು ಗಂಡ ಹೆಂಡತಿ ಎರಡು ಮಕ್ಕಳಿದ್ದಾರೆ ಅಂದರೆ 5,000 ರೂಪಾಯಿ ಬಾಡಿಗೆಗೆ ಹೋಗಿ ಸಾಕು. 5,000 ರೂಪಾಯಿ ಮೇಲೆ ನಾವು ಮಾಡಬಾರ್ದು. ಯಾಕಂದರೆ 5,000 ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂದರೆ ಸಾಕು. ನಮಗೊಂದು ಸಿಂಗಲ್ ಬೆಡ್ರೂಮ್ ಇದ್ದರೆ ಅಷ್ಟೇ ಸಾಕು. ಒಂದು ವಾಟರ್ ಫೆಸಿಲಿಟಿ ಇದ್ದು ಸಿಂಗಲ್ ಬೆಡ್ರೂಮು, ಮನೆ ಒಂದು ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿದೆ ಅಂದರೆ ಸಾಕು 5,000 ರೂಪಾಯಿ. ಇವಾಗ 20,000 ರೂಪಾಯಿ ಸಂಬಳ ಇದೆ ಅಂದರೆ ನೀವೇನು ಮಾಡ್ತೀರಾ, ಇನ್ನೂ ಸ್ವಲ್ಪ ಚಿಕ್ಕ ಮನೆ ಮಾಡ್ಕೊಳ್ಳಿ. ಒಂದು 4,000 3,500 ರೂಪಾಯಿಗೆಲ್ಲ ಮನೆ ಸಿಗುತ್ತೆ, ಅಂಥ ಮನೆ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋ ಪ್ರಕಾರ 5,000 ರೂಪಾಯಿ ಮನೆ ಬೆಟರು. ನನ್ನ ಬಜೆಟಲ್ಲಿ ನನಗೆ ಒಂದು 5,000 ರೂಪಾಯಿ ಎಲ್ಲ ಅನುಕೂಲ ಇರುತ್ತೆ. ಶಿಂಕು ಮತ್ತು ನೀರೇನು ಹೊರಗಡೆಯಿಂದ ತರದೇ ಇರೋವಂಥದ್ದು, ಅನುಕೂಲಗಳು ಚೆನ್ನಾಗಿರುತ್ತೆ. ಹಾಗಾಗಿ 5,000 ರೂಪಾಯಿ ಮನೆ ಮಾಡ್ಕೊಳ್ಳೋದು ನನಗೆ ಉತ್ತಮ ಅಂತ ಅನಿಸುತ್ತೆ. ಡಬಲ್ ಬೆಡ್ರೂಮು 8-10 ಸಾವಿರ ಎಲ್ಲ ಇದೆ. ನಾವು 10,000 ರೂಪಾಯಿ 30,000 ಸಂಬಳ ತರ್ತೀವಿ, ಒಂದು 10,000 ರೂಪಾಯಿ ಬಾಡಿಗೆಗೆ ಕಟ್ಬಿಟ್ರೆ ನಮ್ಗೆ ಏನೂ ಉಳಿತಾಯ ಆಗಲ್ಲ. 20,000 ಕೂಡ ಇನ್ನೂ ಕಡಿಮೆಗೆ ಮನೆ ಮಾಡ್ಕೊಳ್ಳಿ ಅಂತ ನಾನು ಹೇಳೋದು. ಇದರಲ್ಲಿ ಒಂದು ನೀವು ಒಂದು ಯೂಸ್ ಮಾಡ್ಕೋಬೋದು. ನನ್ನ 30,000 ರೂಪಾಯಿಗೆ ನಾನು ಬಂದು ಒಂದು 5,000 ರೂಪಾಯಿ ಬಾಡಿಗೆ ಸಾಕು ನನಗೆ, ಅಷ್ಟೇ ಸಾಕು ನನ್ನ ಬಜೆಟಲ್ಲಿ ಅನ್ನೋದನ್ನು ನಾನಿಲ್ಲಿ ಹಾಕಿದ್ದೀನಿ.
ನೆಕ್ಸ್ಟು ಬಂದು ನಾನು ಇಲ್ಲಿ ಮಾಡಿ ಎಲೆಕ್ಟ್ರಿಸಿಟಿ ತೋರಿಸ್ತಾ ಇದ್ದೀನಿ. ಎಲೆಕ್ಟ್ರಿಸಿಟಿ ಒಂದು ಗಂಡ ಹೆಂಡತಿ ಇದ್ದಾರೆ, ಎರಡು ಮಕ್ಕಳಿದ್ದಾರೆ ಅನ್ನೋದಾದರೆ ಹೆಂಗೆ ಖರ್ಚು ಮಾಡ್ತೀರಾ ಅಂದ್ರೂ ಕೂಡ ಒಂದು ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತೀರಾ ವಾರಕ್ಕೆ 2 ಸಾರಿ, ಮತ್ತು ಫ್ರಿಜ್ಜನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಾರ್ಮಲಾಗಿ ಸಿಂಗಲ್ ಬೆಡ್ರೂಮು ಎಲ್ಲ ಉಳಿತಾಯ ಮಾಡ್ತೀವಿ ಅಂದರೆ 700 ರೂಪಾಯಿ ಸಾಕು ನಮಗೆ. 700 ರೂಪಾಯಿ ಬರುತ್ತೆ. ನಾನು ಕೂಡ ಒಂದು 700 ರೂಪಾಯಿ ಮಂತ್ಲಿ ಬರುತ್ತೆ ನನಗೆ. ಈಗ ಇದು ಸದ್ಯಕ್ಕೆ ವಿದ್ಯುತ್ ಗೃಹಜ್ಯೋತಿ ಫ್ರೀ ಇರೋದ್ರಿಂದ ಇದು ಕೂಡ ನನಗೆ ಹಣ ಉಳಿತಾಯ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದು ಎಲ್ಲರಿಗೂ ಕೂಡ ಹಣ ಉಳಿತಾಯ ಆಗ್ತಾಯಿದೆಯಲ್ಲ, ಆಗ್ತಾ ಇರೋರೆಲ್ಲ ಎಸ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ಗ್ಯಾಸ್ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಬಂದು ನಮಗೆ 600 ರೂಪಾಯಿಂದ 900 ರೂಪಾಯಿವರೆಗೂ ಗ್ಯಾಸ್ ಬಿಲ್ ಬರುತ್ತೆ. ಒಂದು ಸಿಲಿಂಡ್ರಿಗೆ 600ರಿಂದ 900 ರೂಪಾಯಿ ಇದೆ. ಹಾಗಾಗಿ ನಾವು ಎರಡೆರಡು ತಿಂಗಳು ಯೂಸ್ ಮಾಡ್ತೀವಿ, 2, 2.5 ತಿಂಗಳು. ನನಗಂತೂ 2 ತಿಂಗಳು ಕಂಪಲ್ಸರಿ ಬಿಸಿನೀರೆಲ್ಲ ಯೂಸ್ ಮಾಡೋದ್ರಿಂದ 2 ತಿಂಗಳು ಬರುತ್ತೆ. ಹಾಗಾಗಿ ನಾನು 450 ಬರಿಬೇಕಾಯಿತು, ಒಂದು 500 ಆಗಿ ಹಾಕ್ಕೊಂಡಿದ್ದೀನಿ. ಒಂದು ಇನ್ನೂ ಕಡಿಮೆನೇ ಬರುತ್ತೆ. ಕೆಲವರು ತುಂಬ ಇನ್ನೂ 2.5 ತಿಂಗಳು 3 ತಿಂಗಳು ಕೂಡ ಯೂಸ್ ಮಾಡೋವಂಥವ್ರು ಇದ್ದಾರೆ. ಹಾಗಾಗಿ ಒಂದು ರಫ್ಲಿ ನೋಟು ನನ್ನ ಮಕ್ಕಳಿಗೆ ಬಿಸಿನೀರು, ಗಂಜಿ ಈ ಥರ ಎಲ್ಲ ತುಂಬ ಜಾಸ್ತಿ ಪ್ರಿಪೇರ್ ಮಾಡ್ತಾಯಿರ್ತೀನಿ, ದೋಸೆ, ಇಡ್ಲಿ ಈ ಥರ ಎಲ್ಲ. ಹಾಗಾಗಿ ನಾನು ಬಂದು ಒಂದು 500 ರೂಪಾಯಿ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಒಂದು ಅಂದರೆ ಅರ್ಧ ಎಂಟ್ರಿ ಮಾಡ್ಕೊಂಡಿದ್ದೀನಿ. 900 ರೂಪಾಯಿ ಅಂದರೆ 450 ರೂಪಾಯಿ ಬರಿಬೇಕಾಗಿತ್ತು, 500 ರೂಪಾಯಿ ಬರೆದಿದ್ದೀನಿ ನಾನು. ನೆಕ್ಸ್ಟು ಬಂದು ಮೊಬೈಲ್ ಬಿಲ್ಲು ನಂದು ನನ್ನ ಹಸ್ಬೆಂಡು 350 350 ರೂಪಾಯಿದು ಎರಡು ರೀಚಾರ್ಜ್ ಮಾಡಿಸ್ಕೊತೀವಿ. ಹಾಗಾಗಿ ಬಂದು ನಾನು 700 ರೂಪಾಯಿ ಎಂಟ್ರಿ ಮಾಡಿದ್ದೀನಿ. ಒಂದೇ ಮೊಬೈಲ್ ಇದ್ದರೆ ನೀವು ಒಂದೇ ಮೊಬೈಲ್ನ ಯೂಸ್ ಮಾಡಿ. ಈಗ 20,000 ಸಂಬಳ ಇದೆ ಅಂದರೆ ಇಂಟರ್ನೆಟ್ಟು ಈಗ 350ಯಿಂದನೇ ಸ್ಟಾರ್ಟ್ ಆಗೋದು ಇಂಟರ್ನೆಟ್ಟು 1.5 GB. ಹಾಗಾಗಿ ಎರಡೆರಡು ಮೊಬೈಲ್ಗೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನೀವು ನೆಟ್ಟೆಲ್ಲ ಯೂಸ್ ಮಾಡ್ತೀನಿ ಅನ್ನೋದಾದರೆ ಮಾತ್ರ 350 ಹಂಗೆ ಎರಡು ಮೊಬೈಲ್ ಇದೆ 700 ರುಪೀಸ್ ನಾನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಕೇಬಲ್ ಬಿಲ್ಲು 300 ರುಪೀಸು. ಇದು DTH ಆ ಥರ ಎಲ್ಲ ಸಿಗುತ್ತೆ, ಸನ್ ಡೈರೆಕ್ಟ್ ಅಲ್ಲೆಲ್ಲ ಬಂದು ಇನ್ನೂ ಕೂಡ ಕಮ್ಮಿ ಇದರಲ್ಲಿ 250 ಆ ರೀತಿ ಎಲ್ಲ ಕೂಡ ನಾವು ಇಲ್ಲಿ ಮಾಡ್ಕೋಬೋದು. ನಾವು ಬಂದು ಕೇಬಲ್ ಹಾಕ್ಸ್ಕೊಂಡಿದ್ದೀವಿ, ಹಾಗಾಗಿ 300 ರುಪೀಸ್ನ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟು ಬಂದು ವಾಟರ್ ಬಿಲ್ನು ಎಲ್ಲ ಇವಾಗ ಬ್ಯಾಂಗ್ಳೂರು ಸಿಟಿಲೆಲ್ಲ ವಾಟರ್ ಬಿಲ್ ತೊಗೊತಾರೆ, ಬಟ್ ಆದರೆ ತುಮಕೂರಲ್ಲಿ ನಾನು ನೋಡೋ ಪ್ರಕಾರ ಎಲ್ಲೂ ಕೂಡ ವಾಟ್ರ್ ಬಿಲ್ ಇಲ್ಲ. ನಾನಿರೋ ಜಾಗದಲ್ಲೂ ಕೂಡ ವಾಟ್ರ್ ಬಿಲ್ ಇಲ್ಲ. ಹಾಗಾಗಿ ನಾನು ವಾಟ್ರ್ ಬಿಲ್ ಎಲ್ಲೂ ಕಟ್ಟಿಲ್ಲ, ಹಾಗಾಗಿ ಮೆನ್ಷನ್ ಮಾಡಿಲ್ಲ. ಇಷ್ಟಿಗೂ ಕೂಡ ನಾವು ಬಂದು 7200 ರುಪೀಸ್ ಆಗುತ್ತೆ ಮಂತ್ಲಿ. ತಿಂಗ್ಳಿಗೊಂದ್ಸರಿ ನಾವು ಕಟ್ಟಲೇಬೇಕು ಇದು. ನೆಕ್ಸ್ಟು ಬಂದು ಬಿ ಪ್ಲ್ಯಾನ್ನ ತೋರಿಸ್ತೀನಿ ನೋಡಿ. ರನ್ನಿಂಗ್ ವೇರಿಯಬಲ್ ಎಕ್ಸ್ಪೆನ್ಸಸ್ ಅಂತ ಇದೆ ನೀವು ಇಲ್ಲಿ. ಇದು ದಿನನಿತ್ಯ ನಾವು ಯೂಸ್ ಮಾಡೋವಂಥದ್ದು, ದಿನನಿತ್ಯ ನಾವು ಬಳಕೆ ಮಾಡೋವಂಥದ್ದು. ಇದು ವಾರಕ್ಕೆ ಯಾವ ರೀತಿ ತಂದ್ಕೋಬೇಕು ಅಂತ ನಾನು ಇದರಲ್ಲಿ ಹೇಳ್ತೀನಿ. ಇದರಲ್ಲಿ ನಾವು ತುಂಬ ಅಮೌಂಟ್ನ ಸೇವ್ ಮಾಡ್ಬೋದು, ವೇಸ್ಟ್ ಆಗದೇ ಇರೋ ಥರ ನೋಡ್ಕೋಬೇಕು. ಇದನ್ನು ಯಾವ ರೀತಿ ನಾವು ಏನೇನೋ ತರ್ಕೊತೀವಿ ದಿನನಿತ್ಯ. ನಮಗೆ ವೆಜಿಟೇಬಲ್ ಫ್ರೂಟ್ಸ್ ಬೇಕು, ಮಿಲ್ಕ್ ಬೇಕು, ನಾನ್ ವೆಜ್ಜು ಕೂಡ ನಾವು ತಿಂತೀವಿ, ಗ್ರೋಸರೀಸ್ ಬೇಕು, ಪೆಟ್ರೋಲ್ ಆ್ಯಂಡ್ ಬಸ್ಗಳನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಬನ್ನಿ ವೆಜಿಟೇಬಲ್ಗೆ ಬಂದು ನಾವು ವೆಜಿಟೇಬಲ್ ಆ್ಯಂಡ್ ಫ್ರೂಟ್ಸು ನಾನು ಯಾವ ರೀತಿ ತರ್ತೀನಿ ಅಂದರೆ ಇದರಲ್ಲೊಂದು ಟ್ರಿಕ್ಸ್ನ ಹೇಳ್ತೀನಿ. ಸೀಸನಲ್ ಫ್ರೂಟ್ಸು, ಸೀಸನಲ್ ವೆಜಿಟೇಬಲ್ಸ್ನ ಯೂಸ್ ಮಾಡಿ. ಕೆಲವೊಂದು ಕಾಲದಲ್ಲಿ ಸೊಪ್ಪುಗಳನ್ನ ತುಂಬ ಬೆಳೀತಾರೆ, ಅಂಥ ಟೈಮಲ್ಲಿ ಚೆನ್ನಾಗಿ ಸೊಪ್ಪು ಸಾರು, ಸೊಪ್ಪಿನ ಪಲ್ಯ ಈ ರೀತಿ ಮೇಂಟೈನ್ ಮಾಡಿ ವೆಜಿಟೇಬಲ್ಸಲ್ಲಿ. Vegetable important, fruits and vegetable. ಅದೇ ಸೀಸನಲ್ ಫ್ರೂಟ್ಸ್ಗಳನ್ನ ತಿಂತಾ ಇರ್ತೀನಿ. ಇದರಲ್ಲೂ ಕೂಡ ನಾವು ಸೀಸನಲ್ ಫ್ರೂಟ್ಸ್ ಅಂದರೆ ಕೆಲವೊಂದು ಸಮಯದಲ್ಲಿ ಪಪ್ಪಾಯ ಕೆಲವೊಂದು ಸಮಯದಲ್ಲಿ ಸೇಬೆಹಣ್ಣು, ಕೆಲವೊಂದು ಸಮಯದಲ್ಲಿ ಮಾವಿನ ಹಣ್ಣು, ಆ ಥರ ಎಲ್ಲ ಸಿಗುತ್ತೆ. ಸೀಸನಲ್ ಫ್ರೂಟ್ಸು, ಸೀಸನಲ್ ವೆಜಿಟೇಬಲು. ವಾರಕ್ಕೆ 500 ರೂಪಾಯಿ ಸಂತೆಗೆ ಹೋಗಿ ನಾನು ತೊಗೊಂಬರೋವಂಥದ್ದು. ದಿನಾಲೂ ನಾವು ದಿನ ತರಕಾರಿ ಹೇಗೆ ಬೇಕು ಆ ಥರ ತರಕಾರಿಗೆ ಒಂದು 500 ರೂಪಾಯಿ ಇಂಟು ಫ್ರೂಟ್ಸು ಮತ್ತು ತರಕಾರಿ ಎರಡೂ ಕೂಡ ಆ್ಯಡ್ ಮಾಡಿದ್ದೀನಿ ನಾನು. 500 ಇಂಟು 4 ರೀತಿ 2000 ರೂಪಾಯಿನ ಹಾಕಿದ್ದೀನಿ ನಾನು, ಧಾರಾಳವಾಗಿ ಹಾಕಿದ್ದೀನಿ. ಬಟ್ ಅದು ಇದನ್ನೆಲ್ಲ ಸ್ವಲ್ಪ ಕಡಿಮೆ ಆಗುವಷ್ಟು ನಾವು ಕೂಡ ವೇಸ್ಟ್ ಮಾಡ್ದಂಗೆ ನೋಡ್ಕೊಬೋದು. ಈಗ 2000 ರೂಪಾಯಿ ವೆಜಿಟೇಬಲ್ ಆ್ಯಂಡ್ ಫ್ರೂಟ್ಸ್ ಆಯಿತು. ಮಿಲ್ಕ್ ಬಂದು ಮನೇಲಿ 2 ಮಕ್ಕಳಿದ್ದಾರೆ ಅನ್ನೋದು ಹಾಫ್ ಲೀಟರ್ ಬೇಕೇ ಬೇಕು. ಇನ್ನೂ ಕೆಲವು ಮಕ್ಕಳು ಹಾಲು ಚೆನ್ನಾಗಿ ಕುಡಿತಾರೆ ಅಂದರೆ 1 ಲೀಟ್ರ್ ಕೂಡ ತರಿಸ್ಕೊತಾರೆ. ಬಟ್ ಆದರೆ ನಾನು ಹಾಫ್ ಲೀಟ್ರ್ ತರಿಸ್ಕೊತೀನಿ ಅಷ್ಟೇ. ಹಾಫ್ ಲೀಟ್ರ್ ಬಂದು 26 ರುಪೀಸ್, 30 ಡೇಸ್ಗೆ ಬಂದು 780 ರೂಪಾಯಿ ಆಗುತ್ತೆ. ಮಕ್ಕಳಿದ್ದಾರೆ ಮನೇಲಿ ಬೇಕೇ ಬೇಕು ಹಾಫ್ ಲೀಟರು. ಇದರಲ್ಲಿ ದೊಡ್ಡೋರಿದ್ದಾರೆ, ದೊಡ್ಡೋರು ಯಾರೂ ಹಾಲು ಕುಡಿಯಲ್ಲ, ಮನೇಲಿ ಚಿಕ್ಕ ಮಕ್ಕಳಿಲ್ಲ ಅನ್ನೋರು ಇದು ಕೂಡ ಹಣ ಉಳಿತಾಯ ಮಾಡ್ಕೋಬೋದು. ಅಂದರೆ ನನಗೆ ಮಾತ್ರ ಮಕ್ಕಳಿರೋದ್ರಿಂದ ಅರ್ಧ ಲೀಟ್ರ್ ಬೇಕೇ ಬೇಕು. ನಾನಂತೂ ಅಷ್ಟಾಗಿ ಹಾಲು ಕುಡಿಯೋದಿಲ್ಲ, ಯಾವಾಗೋ ಒಂದು ಚಿಕ್ಕ ಲೋಟದಲ್ಲಿ ಕಾಫಿ ಕುಡಿತೀನಿ ಅಷ್ಟೇ ನಾನು. ನನ್ನ ಹಸ್ಬೆಂಡ್ ಅಂತೂ ಇನ್ನೂ ಹಾಲು ಮುಟ್ಟೋದೇ ಇಲ್ಲ. ನನ್ನ ಮಕ್ಕಳಿಗೆ ಮಾತ್ರ ಒಂದು ಹಾಫ್ ಲೀಟ್ರ್ ನಾನು ತರಿಸ್ತೀನಿ. 780 ರೂಪಾಯಿ ಆಗಿದೆ. ನಾನ್ ವೆಜ್ ಬಂದು ನಾನ್ ವೆಜ್ಜು ಎಗ್ಗು ನಾನು ಒಂದೇ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಎಗ್ಗು ಕಂಪಲ್ಸರಿ ಮಕ್ಕಳು ಕೊಡ್ತಾ ಇರಬೇಕು. ಹಾಗಾಗಿ ಬಂದು ನಾನ್ ವೆಜ್ಜು ಎಗ್ಗು ಬಂದು ನಾನು ಬಂದು half KG chicken, half KG mutton ಅಷ್ಟೇ ನಾನು ತರಿಸೋದು. ಯಾಕಂದರೆ ಇರೋದೇ ಇಬ್ಬರು, 2 ಮಕ್ಕಳು, ಎಷ್ಟು ಮಾತ್ರ ನಾವು ತಿಂತೀವಿ ಅಲ್ವಾ. ಪ್ರತಿ ಅಂದರೆ ವಾರಕ್ಕೆ ಒಂದು ಸಾರಿ ಸಂಡೇ ಟೈಮು ನಾನು ನಾನ್ ವೆಜ್ ತಿನ್ನೋದಾಗಿದೆ. ಅರ್ಧ ಕೆಜಿ ಚಿಕನ್, ಅರ್ಧ ಕೆಜಿ ಮಟನ್. ಅದರಲ್ಲಿ ಚಿಕನ್ ತಂದಾಗ 250 ರುಪೀಸ್ ಸಿಗುತ್ತೆ. 250 ರುಪೀಸ್ಗೆ ಎಗ್ಗನ್ನ ತರಿಸ್ಬಿಡ್ತೀನಿ. ಇನ್ನು ಮಿಕ್ಕಿದ್ದು ಒಂದು ಸಾರಿ ಮಟನ್ ತಂದರೆ ಒಂದು ಸಾರಿ ಚಿಕನ್ನ ತರಿಸ್ಕೊತೀನಿ. 500 ರೂಪಾಯಿ ಥರ ಹಾಕ್ಕೊಂಡಿದ್ದೀನಿ. 500 ಇಂಟು 400 2000 ರುಪೀಸ್ ಆಯಿತು ನಾನ್ ವೆಜ್ಜಿಗೆ. ನೆಕ್ಸ್ಟ್ ಬಂದು ಗ್ರೋಸರೀಸ್ ಬಂದು ನಾವು ಗ್ರೋಸರೀಸಲ್ಲಿ ಬಂದು ಇಲ್ಲಿ ರೇಷನ್ ಅಕ್ಕಿನ ಎಲ್ಲ ಯೂಸ್ ಮಾಡ್ತೀನಿ ನಾನು. ಉಳಿತಾಯ ಅಂದರೆ ರೇಷನ್ ಅಕ್ಕಿನ ನಾವು ಜಾಸ್ತಿ ಯೂಸ್ ಮಾಡ್ತೀನಿ. ಅಂದರೆ ನಾವು ಮಾಮೂಲಿ ನೈಟ್ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆಲ್ಲ ನನ್ನ ಮಕ್ಕಳು ಜಾಸ್ತಿ ರೇಷನ್ ಅಕ್ಕಿನ ತಿಂತಾರೆ. ಈ ಚಿತ್ರಾನ್ನ, ಪಲಾವು ಇಂಥ ಟೈಮಲ್ಲೆಲ್ಲನೂ ಕೂಡ ನಾನು ಮಾಡ್ತಾರಂತಂದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಮತ್ತು ಇದು ಎಲ್ಲನೂ ಕೂಡ ಯೂಸ್ ಮಾಡ್ತೀವಿ. ಬಾದಾಮಿ, ಗೋಡಂಬಿ ಮತ್ತು ಸಣ್ಣ ಅಕ್ಕಿ ಎಲ್ಲನೂ ಕೂಡ ಪ್ರತಿಯೊಂದು ಐಟಮ್ಗಳನ್ನು ಕೂಡ ನಾನು ಒಂದು 5,000 ರೂಪಾಯಿ ಒಳಗಡೆ ತರಿಸ್ಕೊತೀನಿ. ಇದ್ರ ಅಕ್ಕಿನೂ ಕೂಡ ಮೆನ್ಷನ್ ಆಗಿದೆ ಇದ್ರೊಳಗಡೆ. ಒಂದು 80 ರೂಪಾಯಿ ಅಕ್ಕಿ ಒಂದು 10 ಕೆಜಿನೂ ಕೂಡ ತರಿಸ್ಕೊತೀನಿ. ಮತ್ತು ರೇಷನ್ ಅಕ್ಕಿನೂ ಕೂಡ ಇನ್ಕ್ಲೂಡ್ ಇದರಲ್ಲೇ ಹಾಕಿರ್ತೀನಿ. 5,000 ರೂಪಾಯಿ ಲಾಸ್ಟು ನಾವು ಎಷ್ಟು ತಿಂತೀವಿ ಅಂದರೆ ಒಂದು 5,000 ರೂಪಾಯಿ ಸಾಕು ನನಗೆ. ನಾನು 4 ಜನ ಇರೋದ್ರಿಂದ, ನನ್ನ ಮಗ ಇನ್ನೂ ಚಿಕ್ಕವನಲ್ವ, ಹಾಗಾಗಿ ಒಂದು 5,000 ರೂಪಾಯಿ ಒಳಗಡೆ ಬಜೆಟ್ ಹಾಕಿದ್ದೀನಿ. 3 ಜನ ಇದೆ ಅಂದರೆ ಒಂದು 3,500 4,000ಕ್ಕೆ ಆಗುತ್ತೆ. ರೇಷನ್ ಅಕ್ಕಿನೂ ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ ಬಂದು ಪೆಟ್ರೋಲ್ ಆ್ಯಂಡ್ ಬಸ್. ನಮ್ಮ ಮನೇಲಿ ಬಂದು ಪೆಟ್ರೋಲ್ನ ನಾವು ಯೂಸ್ ಮಾಡ್ತೀವಿ, ಬಸ್ ಏನು ಯೂಸ್ ಮಾಡಲ್ಲ. ಹೊರಗಡೆ ಹೋಗಲಿಕ್ಕೆ ನಾವೊಂದು 2 ವೀಲರ್ನ ಇಟ್ಕೊಂಡಿದ್ದೀವಿ. ಅದಕ್ಕೆ ಬಂದು ನಾವು ಒಂದು 1000 ರುಪೀಸ್ ಪೆಟ್ರೋಲ್ ಹಾಕ್ತೀವಿ. ಇಷ್ಟು ಬಂದು ಎಷ್ಟಾಯಿತು?
10,780 rupees ಆಯಿತು ರನ್ನಿಂಗ್. ಇದು ಬಂದು ಲಿಕ್ವಿಡ್ ಅಮೌಂಟ್ನ ಇಟ್ಕೊಳ್ಳಿ. ಲಿಕ್ವಿಡ್ ಅಮೌಂಟ್ ಅಂದರೆ ಪ್ರತಿನಿತ್ಯ ಯೂಸ್ ಮಾಡೋದಕ್ಕೆ ಲಿಕ್ವಿಡ್ ಅಮೌಂಟ್ ಅಂದರೆ ಚಿಲ್ಲರೆಗಳು ನಮ್ಮ ಹತ್ರ ಒಂದು 10,000 ರೂಪಾಯಿ ಇಟ್ಕೊಂಡು ಮೇಂಟೈನ್ ಮಾಡಬೇಕು. ಅದರಲ್ಲಿ ನಾವು ಕಡಿಮೆ ಮೇಂಟೈನ್ ಮಾಡ್ಕೊಂಡು ನಾನು ಕೆಲವೊಂದು ಸರಿ 8,500, 9,000 ಅಷ್ಟರೊಳಗಡೆ ಮಾಡಿರ್ತೀನಿ. ಇನ್ನೂ 1,000 ರೂಪಾಯಿ, 1,500 ರೂಪಾಯಿ ನನಗೆ ಮಿಕ್ಕಿರುತ್ತೆ ಈ ಇದರಲ್ಲಿ, ಬಿ ಅನ್ನೋ ಇದರಲ್ಲಿ. ಇಲ್ಲಿ ನೋಡಿಕೊಂಡು ನೀವು ಅಮೌಂಟ್ನ ಸೇವ್ ಮಾಡಿಕೊಂಡು ಇಲ್ಲಿ ಮಿಕ್ಕಿರುವಂಥ ಅಮೌಂಟ್ನ 1000, 2000 ಆ ರೀತಿ ಎಲ್ಲ ಪರ್ಸಲ್ಲಿ ಎತ್ತಿಡ್ತಾ ಇರ್ತೀನಿ. ಇಲ್ಲಾಂದರೆ ಉಂಡಿಲೂ ಕೂಡ ನಾನು ಶೇಖರಣೆ ಮಾಡ್ತೀನಿ. ಅಂದರೆ ಚಿಲ್ಲರೆಗಳು ಬರುತ್ತಲ್ಲ ಅದೆಲ್ಲ ಉಂಡಿಲಿ ಹಾಕ್ತೀನಿ, ಪರ್ಸಲ್ಲಿ ಹಾಕ್ತೀನಿ. ಇಷ್ಟು ದಿವಸ ಪರ್ಸು ಮತ್ತು ಉಂಡಿಲಿ ಹಾಕ್ಕೊಳ್ಳಿ ನೀವು ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಈ ಥರ 10,780 ರೂಪಾಯಿ ಇಲ್ಲ ಆಯಿತು, 7,200 ರೂಪಾಯಿ ಮಂತ್ಲಿ ಆಯಿತು. ನೆಕ್ಸ್ಟ್ ಬಂದು ಸಿ ಪ್ಲ್ಯಾನ್ನ ತೋರಿಸ್ತೀನಿ. ಚಿಲ್ಡ್ರನ್, ಒಂದು ಮಗು ಇದೆ ಅಂದರೆ ಎಜುಕೇಷನ್ ಮಸ್ಟ್ ಇಂಪಾರ್ಟೆಂಟು. ಈಗಂತೂ ಬಂದು ಎಲ್ಲರೂ ಚೆನ್ನಾಗಿ ಓದಬೇಕು, ನನ್ನ ಮಕ್ಕಳು ಚೆನ್ನಾಗಿ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು, ಒಳ್ಳೆ ನಡವಳಿಕೆ ಇರಬೇಕು, ಅವ್ರು ಚೆನ್ನಾಗಿ ಓದಿ ಮುಂದೆ ಬರಬೇಕು ಅಂತೇಳಿ ತುಂಬ ಜನ ಗೌರ್ಮೆಂಟ್ ಸ್ಕೂಲ್ಗಿಂತ ಪ್ರೈವೇಟ್ ಸ್ಕೂಲಲ್ಲಿ, ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲೇ, ಯಾಕೆ ಸುಳ್ಳು ಹೇಳ್ಬಾರ್ದು. ನಮ್ಮ ಮಕ್ಕಳು ಇನ್ನೂ ಸ್ವಲ್ಪ ಚೆನ್ನಾಗಿ ಓದಬೇಕು ಅಂತೇಳಿ ಆಸೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಒಂದು 30,000 ರೂಪಾಯಿ ತರ್ತೀವಿ ಅಂದರೆ ಒಂದು ನೋಡಿ, ನನ್ನ ಮಗಳು ಬಂದು ಈಗ ನನ್ನ ಮಗಳು ಓದ್ತಾ ಇರೋದು ತುಂಬ ಕಮ್ಮಿ ಇದು ಸ್ಕೂಲಲ್ಲೇ ಹಾಕಿದ್ದೀವಿ ನಾವು. 30-35 ತೌಸಂಡ್ ಆಗುತ್ತೆ ಅಷ್ಟೇ ಈ ಸ್ಕೂಲಲ್ಲಿ. ಹಾಗಂತೇಳಿ ನಾನು 1000 ರುಪೀಸ್ ಮಂತ್ಲಿ ಅಂತೇಳಿ 12 ಮಂತ್ಸ್ಗೆ 30,000 ನಾವು ತೆಗಿತೀವಿ. ಇಲ್ಲಿ ಬಂದು ನನ್ನ ಮಗಳಾದ ಸ್ಕೂಲ್ ಫೀಸು ಒಂದು 1,000 ರೂಪಾಯಿ, ಜಾಸ್ತಿ ಹೋಗಬೇಡಿ, ಒಂದು 50,000 ರೂಪಾಯಿ ಒಳಗಡೆ ನಿಮ್ಮ ಮಗುಗೆ ಎಜುಕೇಷನ್ನ ಕೊಡಿಸಿ. ಒಂದು 30,000 ಸಂಬಳ ತರ್ತಾಯಿದ್ರೆ, 20,000 ಸಂಬಳ ಇದೆ ನಿಮ್ಮ ಬಜೆಟ್ ಪ್ಲ್ಯಾನ್ ಅಂದರೆ ಸಾಕು ನಮಗೆ. ಒಂದು 50,000 ರೂಪಾಯಿ ಒಳಗಡೆ ಮಗುನ ಓದಿಸೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಈ ಸ್ಕೂಲು ನಮಗೆ ಚೆನ್ನಾಗಿ ಅನುಕೂಲ ಇದೆ, ನನ್ನ ಮಗಳು ಚೆನ್ನಾಗಿ ಓದ್ತಿದ್ದಾಳೆ ಅಂತ ಅನಿಸಿ ಈ ಸ್ಕೂಲ್ಗೆ ನಾವು ಸೇರಿಸಿರೋವಂಥದ್ದು. ಒಂದು 1,000 ರೂಪಾಯಲ್ಲಿ 30,000 ರೂಪಾಯಿ ನನ್ನ ಮಗಳದು ಸ್ಕೂಲ್ ಪ್ಲ್ಯಾನ್ನ ಮುಗಿಸಿದ್ದೀನಿ. ನೀವು ಕೂಡ ಅದೇ ರೀತಿ ಒಂದು ಎರಡು ಮಗು ಇದೆ ಅಂತಂದರೆ ಒಂದು 1 ಲಕ್ಷ ರೂಪಾಯಿ ಒಳಗಡೆ ನೀವು ಸ್ಕೂಲಿಗೆ ಸೇರ್ಸೋಕ್ಕೆ ಪ್ರಯತ್ನ ಪಡಿ. ಒಂದು ಮಗುಗೆ 1 ಲಕ್ಷ ಏನಾದರೂ ಕಟ್ಬಿಟ್ರೆ ನೀವು ಏನೂ ಉಳ್ಸೋಕ್ಕಾಗಲ್ಲ. ಮಂತ್ಲಿ ಫುಲ್ಲು ಎಜುಕೇಷನ್ಗೆ ಹೋಗ್ಬಿಟ್ರೆ ಮುಂದೆ ಜೀವನ ಏನು ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಮಾಡಿ. ಸಾಕು, ಒಂದು 30,000 50,000 ರೂಪಾಯಿ ಒಳಗಡೆ ಸ್ಕೂಲಿಗೆ ಸೇರಿಸಿ. ಅದು ನಿಮ್ಮ ಅಕ್ಕಪಕ್ಕ ಯಾವ ಸ್ಕೂಲ್ ಇದೆ ಅಂತ ವಿಚಾರಿಸಿ ಸೇರಿಸಿ. ನೆಕ್ಸ್ಟು ಇನ್ನೊಂದು ಒಂದು ಮಗು ಸ್ಕೂಲ್ಗೆ ಹೋಗುತ್ತೆ, ಇನ್ನೊಂದು ಚಿಕ್ಕ ಮಗು ಇದೆ ಅಂದರೆ ನನ್ನ ಮಗಂದು ನಾನು ಕ್ಯಾಲ್ಕುಲೇಷನ್ ತೊಗೊಂಡಿರೋದು, ಅವನಿಗೆ ಬಂದು 1,000 ರೂಪಾಯಿ ಮೆಡಿಷನ್ಗೆ ಅಂತ ತೆಗ್ದಿಡಬೇಕು. ಮಗು ಇದೆ ಅಂದರೆ, ಚಿಕ್ಕ ಮಗು ಇದೆ ಅಂದರೆ ನಮ್ಮ ಹತ್ರ ಅಮೌಂಟ್ ಇರಲೇಬೇಕು. ಮನೇಲಿ ಯಾವ ಸಮಯ ಏನು ಅಂತಂದರೆ ಕನಿಷ್ಠ ಪಕ್ಷ ನೀವು ಅಮೌಂಟ್ನ ಲಿಕ್ವಿಡಾಗಿ ಇಟ್ಕೊಳ್ಳಿ, ಸೇವಿಂಗ್ಸಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾವಾಗೂ ಕೂಡ ಒಂದು 3,000 1,000 ಅಂದರೆ ಪ್ರತಿ ತಿಂಗಳು ನಾವು ಉಳಿಸ್ಕೊಂಬಂದೇ ಇರ್ತೀವಿ. ಇಂಥ ಜಾಗದಲ್ಲಿ ಒಂದು 3,000 ರೂಪಾಯಿ ಅಂತಾದರೂ ಎತ್ತಿಟ್ಟಿರಿ. ಸಮಯ ಸಂದರ್ಭ ನನಗೆ ಯೂಸ್ ಆಗಿದೆ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ. ಚಿಕ್ಕ ಮಗು ಇದೆ ಅಂದರೆ ಒಂದು 1,000 ರೂಪಾಯಿ ಆದರೂ ಬೇಕೇ ಬೇಕು ಮೆಡಿಷನ್ಗಾಗಿ. ಅದು ನೆಗಡಿ ಆಗುತ್ತೆ, ಒಂದೊಂದು ಸರಿ ಶೀತ ಆಗುತ್ತೆ, ಅಂಥ ಟೈಮಲ್ಲಿ ನಾವು ಬಂದು ಅದಕ್ಕೆ ಮೆಡಿಷನ್ಗಳನ್ನ ತರ್ತಾ ಇರಬೇಕಾಗುತ್ತೆ. ಮತ್ತು ಡೈಪರ್ಗಳು ಯೂಸ್ ಆಗ್ತಾ ಇರುತ್ತೆ ಕೆಲವೊಂದು ಸಮಯದಲ್ಲಿ. ಹಾಗಾಗಿ ಬಂದು ಡೈಪರು, ಮೆಡಿಷನು ಅಂತಕ್ಕೆಲ್ಲ ಒಂದೊಂದು 1,000 ರೂಪಾಯಿ ಅಂತೂ ಎತ್ತಿಡಲೇಬೇಕು. ಈ ರೀತಿ ಬಂದು ಇದಕ್ಕೆ ಒಂದು 2,000 ರೂಪಾಯಿನ ಎತ್ತಿಟ್ಟಿದ್ದೀನಿ ಸ್ಕೂಲ್ ಆ್ಯಂಡ್ ಮೆಡಿಷನ್ ಅಂತೇಳಿ ABC ಈ ರೀತಿ ಮಾಡ್ಕೊಂಡಿದ್ದೀನಿ. ನಂದು ಫುಲ್ ಟೋಟಲ್ ಬಂದು ಎಷ್ಟಾಗಿದೆ ಅಂತ ನೋಡಿ, ABC ಅಂತೇಳಿ 19,980 ರೂಪಾಯಿ ಆಗಿದೆ ನಂದು ಟೋಟಲ್ ಅಮೌಂಟು. ಸ್ಯಾಲ್ರಿ ಬಂದು ಎಷ್ಟು ಬರುತ್ತೆ? 30,000 ರೂಪಾಯಿ ನಾನು ಕೌಂಟಿಂಗ್ ತೊಗೊಂಡಿರೋದು. 19,000 ರೂಪಾಯಿ ನಾನು ಮೈನಸ್ ಮಾಡಿದ್ದೀನಿ, ಇನ್ನು 10,020 ರೂಪಾಯಿ ಬಂದಿದೆ ನೋಡಿ. 10,020 ರೂಪಾಯಿ ಆಯ್ತಲ್ವಾ. ಈಗ ನನಗೆ ಇದನ್ನು ನಂದು ಸೇವಿಂಗ್ 10,000 ರೂಪಾಯಿ ನಾನು ಸೇವ್ ಮಾಡಿದ್ದೀನಿ. ನಾನು ಬಂದು ಬಜೆಟಲ್ಲಿ ನಿಮಗೆ 20% ಅಂದರೆ 6,000 ರೂಪಾಯಿ ನಾವು ಬಂದು ಇಲ್ಲಿ ನಾವು ಸೇವ್ ಮಾಡಬೇಕು ಅಂತ ಒಂದು ಮೈಂಡಲ್ಲಿ ಇರ್ತಿತ್ತಲ್ವ. ಇಲ್ಲಿ ಬಂದು ನಾವು 10,000 ರೂಪಾಯಿ ಸೇವ್ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಧಾರಾಳವಾಗಿ ಉಳಿತಾಯ ಮಾಡಿಕೊಂಡು ಒಂದು 10,000 ರೂಪಾಯಿ ಸೇವ್ ಮಾಡಿದ್ವಿ. ಈಗ ನೆಕ್ಸ್ಟ್ ಬಂದು ನಾನು ಇಲ್ಲಿ ಬಂದು ರೆಂಟ್ನ ಕಟ್ಟೋದಿಲ್ಲ. ತುಂಬ ಕಷ್ಟಪಟ್ಟು ಈ 10,000 ರೂಪಾಯಿನ ಡಬಲ್ನ ಮಾಡ್ಕೊಂಡು ಮಾಡ್ಕೊಂಡು ಬಂದು ಈಗ 5 ಲಕ್ಷ ರೂಪಾಯಿ ಲೀಸ್ಗೆ ಹಾಕ್ಸ್ಕೊಂಡಿದ್ವಿ. ಇದು ನನಗೆ ಸೇವಿಂಗ್ ಆಯಿತು. ಮತ್ತು ಇಲ್ಲಿ ವಿದ್ಯುತ್ ಕೂಡ ಸೇವ್ ಆಗುತ್ತೆ ಅಲ್ವಾ. ಇಲ್ಲಿ 10,000 ಪ್ಲಸ್ ನಂದು ಪ್ಲಸ್ಸು 5,000 ಹಾಕಿದ್ರೆ 15,000 ರೂಪಾಯಿ ನನಗೆ ಸೇವ್ ಆಗಿದೆ ನೋಡಿ. 15,000 ರೂಪಾಯಿ ಸೇವ್ ಮಾಡ್ಕೊಂಡಿದ್ದೀನಿ ನಾನು. 15,000 ರೂಪಾಯಿ ಸೇವಿಂಗ್ಸ್ನ ನಾನು ಏನು ಮಾಡ್ತೀನಿ, ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀನಿ, ಇದನ್ನು ಡಬಲ್ ಮಾಡಬೇಕಲ್ವ ಗೃಹಿಣಿಯರಾಗಿ ನಾವು ಎಲ್ಲನೂ ನಾವು ಅಮೌಂಟ್ ಇದ್ದರೆ ಸೇವ್ ಮಾಡಬೇಕು. ಯಾವ ರೀತಿ ಸೇವ್ ಮಾಡ್ತೀನಿ, ನಾನು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಫಸ್ಟ್ ಬಂದು ಗೋಲ್ಡಿಗೆ ಸ್ವಲ್ಪ ಚೀಟಿ ಅಂತ ಕಟ್ತೀನಿ. ಪ್ರತಿ ವರ್ಷ 5 ಗ್ರಾಮ್ ಆದರೂ ನಾನು ತೊಗೋಬೇಕು ಬಂಗಾರನ ಅಂತ ಅಂದ್ಕೊಂಡು ಒಂದು 3,000 ರೂಪಾಯಿ ನಾನು ಗೋಲ್ಡ್ ಸ್ಕೀಮಲ್ಲಿ ಕಟ್ತೀನಿ ಪ್ರತಿ ತಿಂಗಳು 3,000 ರೂಪಾಯಿ. ಅಂದರೆ ಇದು ನಮಗೆ ವೇಸ್ಟೇಜು ಕೂಲಿ ಏನೂ ಇಲ್ಲದೇ ನಾವು ಗೋಲ್ಡನ್ನ ತೊಗೊಳ್ಳೋಂಥ ಸ್ಕೀಮ್ ಚೀಟಿನ ಕಟ್ತಾಯಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಚೀಟಿ ಕಂಪ್ಲೀಟಾಗಿ ಅಲ್ಲಿ ರೆಕಾರ್ಡ್ನ ನಿಮಗೆ ತೋರಿಸ್ತೀನಿ. ಯಾವ ಶಾಪು, ತುಂಬ ಜನ ಹೇಳಿದ್ರಿ ಅಡ್ರೆಸ್ನ ಕೊಡಿ ಮೇಡಮ್, ನೀವು ಯಾವ ಸ್ಕೀಮ್ನ ಕಟ್ತೀರಿ, ಯಾವ ಗೋಲ್ಡಲ್ಲಿ ಕಟ್ತೀರಿ, ಅಲ್ಲೂ ಕೂಡ ನಮ್ಗೆ ಅಡ್ರೆಸ್ ಹೇಳಿ ನಾವು ಕಟ್ತೀವಿ, ಫೋನ್ಪೇ ಮಾಡ್ತೀವಿ, ಹಾಗೆ ಹೀಗೆ ಅಂತ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ದೀರಾ. ಹಾಗಾಗಿ ನೆಕ್ಸ್ಟ್ ನಾನು ನಿಮಗೆ ಅಂಗಡಿ ಬಗ್ಗೆ ಮತ್ತು ಅಂಗಡಿ ಎಲ್ಲಿದೆ ಏನು ಕಂಪ್ಲೀಟಾಗಿ ಅಲ್ಲಿ ಹೋಗಿ ಒಂದು ವೀಡಿಯೋನೇ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ. ಯಾವ ರೀತಿ ಕಟ್ಬೋದು, ನಿಮ್ಗೆ ಏನೇನು ಲಾಭ ಸಿಗುತ್ತೆ ಅಂತೆಲ್ಲ ಕಂಪ್ಲೀಟಾಗಿ ಹೇಳ್ತೀನಿ. ನಾನು ಇವಾಗ ಸದ್ಯಕ್ಕೆ ಒಂದು 3,000 ರೂಪಾಯಿ ಕಟ್ತಾಯಿದ್ದೀನಿ. ಈ 3,000 ರೂಪಾಯಿ ವೇಸ್ಟೇಜು ಕೂಲಿ ಏನಿಲ್ಲ ಅಂದರೆ ಒಂದು 3.5 ಗ್ರಾಮ್ ಮೇಲೆ ನಾವು ಬಂಗಾರನ ತಗೋಬೋದು ನೆಕ್ಸ್ಟ್ ಅಂತ. ಇದು ಒಂದು ಲಾಭದಾಯಕವಾಗಿ ನಾನು ಇದರಲ್ಲಿ ಅಮೌಂಟ್ನ ಕಟ್ತಾ ಇರೋದು ಪ್ರತಿ ತಿಂಗಳು. ನೆಕ್ಸ್ಟು ಬಂದು ನೋಡಿ ಚೀಟಿಗಳನ್ನ ಹಾಕೋಬೋದು. ಚೀಟಿನ ನೀವು ಕಟ್ಟಿ, ಚೀಟಿ ಹಾಕೋದ್ರಿಂದ ನೀವು ನೋಡಿ ಮಾಡಿ ಕಟ್ಟಬೇಕು. ನೀವು ಎಷ್ಟು ಕಟ್ತೀರೋ, ನಿಮ್ಮ ಆದಾಯ ಎಷ್ಟು ಸೇವ್ ಮಾಡ್ತೀರೋ ಆ ರೀತಿ ನೀವು ಅಮೌಂಟ್ನ ಕಟ್ಬೋದು. ನಾನು ಬಂದು 7,500 ರೂಪಾಯಿ ಚೀಟಿನ ಕಟ್ತೀವಿ ನಾವು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಸೇರಿಕೊಂಡು. ನಮ್ಮ ಇವಾಗ 10,000 15,000 ರೂಪಾಯಿ ಸೇವ್ ಆಗುತ್ತೆ ಅಂದರೆ ಚೀಟಿನ ಕಟ್ತೀವಿ. 5,000 ರೂಪಾಯಿ ಒಂದು, ಲಕ್ಷ ರೂಪಾಯಿದು ಒಂದು, 2,500 ರೂಪಾಯಿದು ಒಂದು, 50,000ದೊಂದು. ಈ 50,000ದೊಂದು ನಾವು ಬಂದು ಎಮರ್ಜೆನ್ಸಿ ಇರಲೇಬೇಕು, ಮಕ್ಕಳಿದ್ದಾರೆ, ನನ್ನ ಮಗನಿಗೆ ನನ್ನ ಮಗಳಿಗೆ ಸ್ಕೂಲ್ ಫೀಸ್ ಆಗುತ್ತೆ ಇದು ಅಂತೇಳಿ ನಾವು ಚೀಟಿನ ಕಟ್ತೀವಿ. ಇಲ್ಲೆಲ್ಲನೂ ಉಳಿತಾಯ ಮಾಡ್ಕೊಬಂದೇ ಇಲ್ಲಿ ನಾವು ಮಾಡೋದು. ಚೀಟಿಗಳನ್ನ ನೀವು ಕೂಡ ಚೀಟಿ ನೋಡಿ ಮಾಡಿ ಕಟ್ಟಿ. ಕೆಲವೊಂದು ಕಡೆ ನಿಮಗೆ ಫ್ರಾಡ್ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಚೀಟಿನ ನೋಡಿ ಮಾಡಿ ಕಟ್ಟಬೇಕು. ಚೆನ್ನಾಗಿರೋ ಜಾಗದಲ್ಲಿ ಚೆನ್ನಾಗಿ ನಮಗೆ ಒಂದೊಳ್ಳೆ ಲಾಭ ಬರುತ್ತೆ ಅಂದರೆ ಚೀಟಿಲಿ ಲಾಭ ಬಂದೇ ಬರುತ್ತೆ, ಆದರೆ ಒಳ್ಳೆ ಕಡೆ ಕಟ್ಟಬೇಕು. 25% ನಿಮಗೆ ಐದು ಚೀಟಿ ಡಬಲ್ ಹೋಗಿದೆ ಅಂದರೆ ನಿಮಗೆ 25,000 ಲಾಭ. ನೀವು 75,000 ಕಟ್ಟಿದರೆ 25,000 ಸಿಗುತ್ತೆ ನಿಮಗೆ 20 ಕಂತು ಚೀಟಿಲಿ. ಚೀಟಿನೂ ಕೂಡ ನಿಮಗೆ ನೆಕ್ಸ್ಟು ಒಂದು ವೀಡಿಯೋನ ಮಾಡಿ ಒಂದು ರೆಕಾರ್ಡ್ ಮಾಡಿ ನನಗೆ ಚೀಟಿ ಯಾವ ರೀತಿ ಕೂಗ್ತಾರೆ, ಯಾವ ರೀತಿ ನಿಮಗೆ ಲಾಭ ಸಿಗುತ್ತೆ, ಎಷ್ಟು ಕಟ್ಕೊಂಡು ಹೋಗಬೇಕು, ಯಾವ ರೀತಿ ನೀವು ಮನೇಲಿ ಎಂಟ್ರಿ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟು ರಫ್ ನೋಟಾಗಿ ನಿಮಗೆ ತೋರಿಸ್ಕೊಡ್ತೀನಿ. ರಫ್ ನೋಟಲ್ಲಿ ಬರೆದು ನಿಮಗೆ ತೋರಿಸ್ತೀನಿ. ಚೀಟಿ ಕಟ್ತೀವಿ ನಾವು ಒಂದು 7,500 ರೂಪಾಯಿ ಚೀಟಿ ಕಟ್ತೀವಿ. ಇಲ್ಲೊಂದು 3,000 ರೂಪಾಯಿ, ಇಲ್ಲೊಂದು 7,000 ರೂಪಾಯಿ, 7,500 ರೂಪಾಯಿ ಅಂದರೆ ಅಲ್ಲ ಅಲ್ಲಿಗೆ ಆಯಿತು 11,000 ರೂಪಾಯಿ ಇಲ್ಲೇ ನಾವು ಕಟ್ತೀವಿ. ಇನ್ನೊಂದು ಸ್ವಲ್ಪ ಅಮೌಂಟ್ ಉಳಿತಾಯ ಆಗಿರೋದು ಸುಕನ್ಯಾ ಸಮೃದ್ಧಿನ ಕಟ್ತೀವಿ. 1,000 ರೂಪಾಯಿ ಅನ್ನೋ ರೀತಿ ಸುಕನ್ಯಾ ಸಮೃದ್ಧಿ ನನ್ನ ಮಗಳಿಗೆ RDನ ಕಟ್ತೀನಿ. RD ಅನ್ನೋದು RD fixed amount. ನೀವು ಬಂದು RD ಸಪ್ರೇಟಾಗಿ ಕೂಡ ಮಾಡಿಸ್ಕೋಬೋದು. ಇಲ್ಲ ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದಾರೆ ಅಂದರೆ RDನ ಕಟ್ಟಿ. ಒಂದು 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 250ಯಿಂದ ಸ್ಟಾರ್ಟ್ ಆಗುತ್ತೆ. 250ಯಿಂದ 1.5 ಲಕ್ಷ ರೂಪಾಯಿವರೆಗೂ ಕಟ್ಬೋದು. ಇದರಲ್ಲಿ ನಾವು 250ನಾದರೂ ಕಟ್ಬೋದು. ನಮ್ಮ ಬಡ್ಜೆಟ್ ಎಷ್ಟಿದೆ ಅದ್ರ ಮೇಲೆ ನಾನೊಂದು 1,000 ರೂಪಾಯಿ ಕಟ್ತೀನಿ. ಮಿಕ್ಕಿದ ಅಮೌಂಟ್ನ ನಾನು ಸೇವ್ ಮಾಡ್ತಾ ಹೋಗ್ತೀನಿ. ಈಗ ಇಲ್ಲೊಂದು 1,000, ಇನ್ನೊಂದು ಇಲ್ಲೊಂದು ಲೆಕ್ಕ ಹಾಕೊಳ್ಳಿ, 11,000 12,000 ಹೋದರೆ ಪ್ಲಸ್ ಇನ್ನೂ ನನಗೆ 4,000 ರೂಪಾಯಿ ಮಿಕ್ಕುತ್ತೆ. ಇದನ್ನು ನಾವು ಬಂದು ಸೇವ್ ಮಾಡ್ತಾ ಹೋಗ್ತೀವಿ. ಪ್ಲಸ್ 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 ಅಂತ ಒಂದು ಪರ್ಸೆಲ್ಲೋ ಇಲ್ಲ ಹಿಂಗೆ ನಮ್ಮ ಮಗನ ಎಲ್ಲದೂ ಕೂಡ ಎಲ್ಲ ಮುಗಿಸಿ ಇದರಲ್ಲಿ ಸ್ವಲ್ಪ ಅಮೌಂಟ್ನ ಸೇವ್ ಮಾಡಿ ಪರ್ಸೆಲ್ಲಿ ಇಟ್ಟಿರ್ತೀವಿ. ಇಲ್ಲಾಂದರೆ ಸೇವಿಂಗ್ ಬ್ಯಾಂಕ್ ಅಕೌಂಟಲ್ಲಿ ಇಡಿ. ನೀವು ಜಾಸ್ತಿ ಅಮೌಂಟ್ನ ಮನೇಲಿ ಇಡಬೇಡಿ. ನಾನು ಸ್ವಲ್ಪ ಪರ್ಸಲ್ಲಿ ಇಟ್ಟಿರ್ತೀನಿ, ಕೆಲವೊಂದನ್ನು ಸೇವಿಂಗ್ಸ್ ಅಕೌಂಟಲ್ಲಿ ಇಟ್ಕೊತೀವಿ. ಜಾಸ್ತಿ ಅಮೌಂಟ್ನ ಮನೇಲಿ ಇಡಬೇಡಿ. ಗೋಲ್ಡನ್ನು ಕೂಡ ನೀವು ಅಮೌಂಟ್ನ ಗೋಲ್ಡು ಮತ್ತು ಅಮೌಂಟ್ನ ಎಲ್ಲನೂ ನೀವು ಬ್ಯಾಂಕಲ್ಲಿ ಇಡಿ, ಯಾವುದೇ ಕ್ಷಣಕ್ಕೂ ಮನೇಲಿ ಇಡಬೇಡಿ. ನಾನು ಕೂಡ ಬ್ಯಾಂಕಲ್ಲಿ ಇಡ್ತೀನಿ. ಬ್ಯಾಂಕಲ್ಲಿ ಒಂದು ನನ್ನ ಗೋಲ್ಡಿಗೆ ಅಂತ ನಾನೊಂದು ಲಾಕರ್ ಕೂಡ ತೊಗೊಂಡಿದ್ದೀನಿ. ಹಾಗಾಗಿ ನೀವು ಕೂಡ, ಯಾಕಂದರೆ ಕಳ್ತನಗಳು ತುಂಬ ಆಗುತ್ತೆ ಈಗ, ಹಾಗಾಗಿ ಎಲ್ಲನೂ ಕೂಡ ನೀವು ಗೋಲ್ಡನ್ನು ನೀವು ಬ್ಯಾಂಕಲ್ಲಿ ಇಡೋದು ಮತ್ತು ಅಮೌಂಟ್ನು ಕೂಡ ಬ್ಯಾಂಕಲ್ಲಿ ಇಡಿ. ಇಷ್ಟೇ ನನ್ನ ಈ ಥರ ಒಂದು ಸೇವಿಂಗ್ಸ್ ಪ್ಲ್ಯಾನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ನಾನು ಒಂದು ಬಜೆಟ್ ಪ್ಲ್ಯಾನ್ನ ಮಾಡಿಕೊಂಡು ತುಂಬ ಅಮೌಂಟ್ನ ಸೇವ್ ಮಾಡ್ತೀನಿ. ಒಂದು 15,000 ರೂಪಾಯಿವರೆಗೂ ಸೇವ್ ಮಾಡಿದ್ದೀನಿ. ಸೇವ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇದೆಲ್ಲ ನಮ್ಮ ಕೈಲಿರುತ್ತೆ. ಒಂದು ಜಾಣ್ಮೆತನದಲ್ಲಿ ಹೆಣ್ಣು ಮಕ್ಕಳು ಪ್ರತಿಯೊಂದರಲ್ಲೂ ಮುಗಿಸ್ಕೊಂಡು ಹೋಗ್ತಾ ಇರ್ಬೋದು. ನೀವು ಗ್ರೋಸರೀಸ್ ಕೂಡ ವೇಸ್ಟ್ ಮಾಡದೆ, ವೆಜಿಟೇಬಲ್ ಫ್ರೂಟ್ಸು ವೇಸ್ಟ್ ಮಾಡದೆ ಎಲ್ಲನೂ ಕೂಡ ಇಲ್ಲಿ ಅಮೌಂಟ್ನ ಮಿಗಿಸ್ತಾ ಬರ್ಬೋದು. ಇಲ್ಲೂ ಕೂಡ ನೀವು ವೇಸ್ಟ್ ಮಾಡಬಾರ್ದು. ಕೆಲವೊಂದು ಮೊಬೈಲ್ ರೀಚಾರ್ಜು ಕೂಡ ನೀವು ಒಂದು ಮೊಬೈಲ್ ಯೂಸ್ ಮಾಡಿದ್ರೆ ಅಲ್ಲೂ ಕೂಡ ಸೇವ್ ಮಾಡ್ಬೋದು. ನೆಕ್ಸ್ಟು ಬಂದು ನೀವು ಗ್ಯಾಸಲ್ಲೂ ಕೂಡ ತುಂಬ ವೇಸ್ಟ್ ಮಾಡದೆ ಗ್ಯಾಸ್ನು ಕೂಡ ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಬಂದು ನೋಡಿ, ಈ ಥರ ಎಲ್ಲನೂ ಕೂಡ ಬಿಲ್ಲು ನಮ್ಗೆ ನೋಡಿ, ನನಗೆ ಗೃಹ ಜ್ಯೋತಿಯಿಂದ ಲಾಭ ಬರುತ್ತೆ. ಈಗ 700 ರೂಪಾಯಿ ಇದು ಕೂಡ ಸೇವ್ ಆಗುತ್ತೆ. ವಾಟ್ರ್ ಬಿಲ್ಲ ಅದು ಕೂಡ ಸೇವ್ ಆಗುತ್ತೆ. ರೆಂಟ್ ಇಲ್ಲ, ಅದನ್ನು ಕೂಡ ಸೇವ್ ಆಗುತ್ತೆ. ಈ ರೀತಿ ನೀವು ಕೂಡ ಎಲ್ಲ ಸೇವ್ ಮಾಡಬೇಕು. ಈ ಥರ ಸೇವ್ ಮಾಡಿದ್ರೆ ನಿಮಗೂ ಕೂಡ ಡಬ್ಬಲ್ ಆಗ್ತಾ ಇರುತ್ತೆ ಅಮೌಂಟ್ ಅಲ್ವಾ? ಇಷ್ಟ ನನಗೆ ತಿಳಿದಿರೋ ಅಷ್ಟು ನಾನು ಇದರಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ನನ್ನ ಚಾನಲ್ನ, ಲಕ್ಷ್ಮೀ ನಿಲಯ ಚಾನಲ್ನ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಪ್ರತಿದಿನ ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನು, ಒಳ್ಳೊಳ್ಳೆ ಗುಡ್ ಗುಡ್ ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಲೈಕ್ ಆ್ಯಂಡ್ ಶೇರನ್ನು ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಒಳ್ಳೇದಾಗಲಿ, ನನಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಬಾಯ್ ಬಾಯ್.